ಮಾಡ್ಲಾತೈತ್ರಿ ಪಪ್ಪಾಯ.
ಇವಾಗ ನೋಡ್ರಿ ಲಿಂಬೆ ಹಣ್ಣಿನ ಇವಾಗ ನಾನು ಹಿಂಡ್ಲಾಕತ್ತೀನಿ ನೋಡ್ರಿ.
ಲಿಂಬೆ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ತಿಳ್ಕೊಂಡೆ ನೋಡ್ರಿ. ನಾನು ಕೂಡ ಆರಾಮದನು. ಬರ್ರಿ ಹೊಸ ಲಾಗನ್ನು ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡತ್ತೀರಿ ಇಲ್ಲೇ ನಮ್ಮ ಹೊಲ್ದಾಗ ನೋಡ್ರಿ. ಈ ಕಡೆ ಹೋದ್ರೆ ಇಲ್ಲೇ ಬಾವಿ ಐತ್ರಿ. ಈ ಕಡೆ ನೋಡ್ರಿ ಇಲ್ಲಿ ಗೊಂಜಾಳ ಬಂದ್ರಿ, ಇದ್ರ ಗೊಂಜಾಳನ ಕಡಿಬೇಕಾಗೈತ್ರಿ. ಇದನ್ನ ಗೊಂಜಾಳ ಕಡಿಯಾರ್ದೀವ್ರಿ, ಅದಕ್ಕೆ ಬಂದೀವಿ ನೋಡ್ರಿ. ಆಕಿನೂ ಗೊಂಜಾಳ ಕಡಿಲಕ್ಕ ನೋಡಿ ರೆಡಿ ಆಗತ್ತಾಳು.
ಬರ್ರಿ ಎಲ್ಲಾರು ಗೊಂಜಾಳ ಕಡಿನ.
ನೋಡ್ರಿ ಇಲ್ಲಿ ಗೊಂಜಾಳ ಕಡಿತೀವಿ ನೋಡ್ರಿ. ಇಲ್ಲಿ ಗೊಂಜಾಳ ಕಡಿಲಕ್ಕ ಹೊಂಟಾಳ ನೋಡ್ರಿ. ಬರ್ರಿ ನಾನು ಕೂಡ ಗೊಂಜಾಳ ಕಡಿತೀನಿ ರೀ. ಇಲ್ಲೇ ವಿಡಿಯೋ ಸ್ಟಾಪ್ ಮಾಡ್ತೀನಿ ರೀ. ಆಮೇಲೆ ಮತ್ತೆ ಕಡ್ದ ಮೇಲೆ ಮತ್ತೆ ನಿಮ್ಗೆ ತೋರಿಸ್ತೀನಿ ರೀ. ಇದೇ ಥರ ನೋಡ್ರಿ ಗೊಂಜಾಳ ಕಡಿಯೋದು, ಹಿಂಗೆ ಕಡಿಬೇಕು ನೋಡ್ರಿ. ಇಲ್ಲಿ ಕಡಿಯಾಕತ್ತಾಳ ನೋಡ್ರಿ ಗೊಂಜಾಳ. ಕೆಲವು ಕಡೆ ಮೆಕ್ಕೆಜೋಳ ಅಂತಾರ, ನಮ್ಮ ಉತ್ತರ ಕರ್ನಾಟಕ ಕಡೆ ಏನಂತಾರಲ್ಲ ಗೊಂಜಾಳ ಅಂತೀವಿ ನಾವು ಇದಕ್ಕೆ. ಈ ರೀತಿ ಗೊಂಜಾಳನ ಕಡಿದ್ ನೋಡ್ರಿ. ಈ ರೀತಿ ಕಡಿಯೋದು. ನಮ್ಮ ಪ್ರತಿ ನೋಡ್ರಿ ಒಂದು ಸಾಲು ಕಡ್ದು ಬಂದು ಬಂದು ಕೂತಾನೆ ಇಲ್ಲಿ. ಅವ್ರ ಮಮ್ಮಿ ಏನ ಕಡಿಯಾಕತ್ತಾಳು. ನೋಡ್ರಿ ಗೊಂಜಾಳ ಕಡ್ದು ಬಂದೀವಲ್ರಿ. ಗೊಂಜಾಳದಾಗ ಒಂದು ಒಂದು ತೇನಿ ಒಂದು ಸ್ವಲ್ಪ ಹಸಿವಿದ್ದು ರೀ, ಯಾವ ತುರಂತ ತಂದಾಗ ಕುದಿಸಿ ತಿಲ್ಲಾಕತ್ತೀವಿ ನೋಡ್ರಿ.
ನೋಡಿ ಹಂಗ ಚಿಕ್ಕ ಕಾಯ್ದಿರಿ, ಚಿಕ್ಕ ಸಪ್ಪಿ ಬಿದ್ದಾವ ನೋಡ್ರಿ. ಎಲ್ಲ ತಿಂದ್ರಿ ಚಿಕ್ಕ ಕಾಯಿ ಸಪ್ಪಿ ರೀ, ಅಲ್ಲಾಡ್ದಾವ್ರಿ, ಹಸಿದಾವ್ರಿ ನೋಡ್ರಿ. ಮೂರ್ ಮಂದಿ ತಿನ್ನಿ ತಿನ್ನತ್ತೀರಿ. ನಾ ಪಪ್ಪಾಯ ಕೊಟ್ಟೇನ್ರಿ, ಮೂರ್ ಜನ ಇದ್ರಿ.
ಇನ್ನ ಊಟ ಇಲ್ರಿ, ಊಟ ಮಾಡುವಂಥ ಇನ್ನ ಲೇಟ್ ಐತಿ.
ಅಡಿಗೆ.
ಇವತ್ತು ರವಿವಾರ ಐತಲ್ರಿ, ಸೂಟಿ ಐತಿ, ಮನ್ಯಾಗ ಅದಾಳ ಎಲ್ಲರೂ. ಒಂದು ಸ್ವಲ್ಪ ಅಡುಗೆ ಮಾಡ್ಬೇಕಾಯ್ತ್ರಿ, ನಾ ಅಡುಗೆ ಮಾಡಿಲ್ಲ. ಇನ್ನು ತೆನಿ ಅದಾವ, ತೆನಿ ತಿಲ್ಲತ್ತಾಳು, ತೆನಿ ತಿಂದ ಅಡುಗೆ ಮಾಡ್ದಾಳತ್ರಿ.
ಊಟ ಆಗೈತ್ರಲ್ಲ ಈಗ, ತಿನ್ನಿ ತಿಂದ್ರೆ ಊಟ ಆತ ಈಗ. ಇನ್ನೊಂದು ತಾಸು ಬಿಟ್ಟು ಅಡುಗೆ ಮಾಡ್ತೀನಿ.
ನೀ ತಿಂದಿದ್ದಿ, ನಾ ತಿಂದನು ಏನು?
ಚಿಕ್ಕಕಾಯಿ.
ಒಂದು.
ಒಂದನ್ರಿ ಅದ.
ಹ್ಞೂ.
ಏಸತ್ ನೋಡಿ ಚಿಕ್ಕಕಾಯಿ.
ಪಪ್ಪ, ಎಲ್ಲ ಅಡಿಗೆ ಐತಿರ್ಲಿ, ಸುಮ್ಮನೆ ಯಾಕೆ ಅಡ್ಗೆ ಮಾಡ್ತೀರಿ?
ಎಲ್ಲ ನೀ ತಿಂದಿ.
ಒಂದು ಇಡುವೆ ಮಾಡಿ ಹಾಕ್ರಿ, ಅಡಿಗೆ ಬ್ಯಾಡ್ರಿ ಸುಮ್ಮ ಅಂತ.
ಇದನ್ನ ಕೊಯ್ರಿ.
ಬರ್ರಿ, ಏನು ಮಾಡಾಕತ್ತಾಳ ನೋಡೋಣ್ರಿ. ಚಿಕ್ಕ ಸಂಸಾರದಾಗ ಚೊಕ್ಕದಾದಂಥ ಒಂದು ಅಡುಗೆ ಮಾಡಾಕತ್ತಾಳ್ರಿ. ಯಾವ್ದು ಅಡುಗೆ ಅಂತ ನೋಡೋಣ ಬರ್ರಿ. ಅಡುಗೆನೋ ಅಥವಾ ನಾಷ್ಟಾನೋ ಇದು?
ನಾಷ್ಟಾ.
ನಾಷ್ಟ ಮಾಡತ್ತಾಳ್ರಿ. ಏನು ಚುರುಮುರಿ? ಚುರುಮುರಿ ತಗೊಂಡ ನಾಷ್ಟ ಮಾಡಾಕತ್ತಾಳ್ರಿ. ಯಾವ ಥರ ನಾಷ್ಟ ಮಾಡ್ತಾಳೋ ಚುರುಮುರಿ ಮತ್ತು ಏನೋ ಈರುಳ್ಳಿ ಉಳ್ಳಾಗಡ್ಡಿ ಕೂಡ ಹೋಳ್ ತೊಗೊಂಡಾಳ, ಮತ್ತು ಕೋಬೀಜ್ ಕೂಡ ಹೋಳ್ಯಾಳು.
ಹಾ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಗೋಬಿ ಮಂಚೂರಿ ಅಂತಲ್ಲತ್ತಾಳ.
ಗೋಬಿ ಮಂಚೂರಿ.
ಗೋಬಿ ಮಂಚೂರಿ ಚುರುಮುರಿ ಅಂದಲ್ಲ. ಇದನ್ನ ಹೆಂಗೆ ಮಾಡ್ತಾಳೋ ಹೆಂಗಿಲ್ಲ ಅಂತಂದ್ರೆ ನೋಡ್ರಿ ಆಮೇಲೆ ನೋಡ್ರಿ. ಅದ್ರ ಜೊತೆ ಮೊಳಕೆ ಬಂದಂಥ ಕಾಳುಗಳನ್ನು ತೊಗೊಂಡಾಳ್ರಿ. ಯಾಕೆ ಕಾಳಪ್ಪ ಅಂದ್ರೆ ಯಾಕೆ ಕಾಳದು? ಮುಕ್ಣಿ ಕಾಳು,
ಮುಕುಳಿ ಕಾಳು.
ಮುಕ್ಣಿ ಅಂತ ನೆನೆಸಿದ್ದು ಅದಾಳ್ರಿ. ಮೊಳಕೆ ಬಂದ ನೋಡ್ರಿ. ನೋಡಿ, ಮೊಳಕೆ ಬಂದಾವು. ಏನದ?
ಕಸ್ತೂರಿ ಮೆಂತಿ.
ಕಸ್ತೂರಿ ಮೇಥಿ ಕೂಡ ತೊಗೊಂಡಾರ ನೋಡ್ರಿ. ಉಪ್ಪ, ಕಸ್ತೂರಿ ಮೇಥಿ, ಸೋಯಾ ಸಾಸು ಐತಿ ಒಳಗಡೆ.
ಅಮ್ಮ, ಮೆಣಸಿನ್ಕಾಯಿ ತೊಂಬರ್ಬಾ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದ ಪಾತ್ರೆ ತಗೊಂಡಿನಿ ನೋಡ್ರಿ. ಇವಾಗ ಒಂದ ಪಾತ್ರೆ ಇಟ್ಟುನು. ಈಗ ನೋಡ್ರಿ, ನಮ್ಗೆ ಎಷ್ಟು ಹತ್ತತ್ಲೆ ಅಷ್ಟ ನಾವು ಮುಂಚೆ ಎಣ್ಣೆ ತಗೋಬೇಕು.
ಅಂದ್ರೆ ನಾವೀಗ ನೋಡ್ರಿ ಚುರುಮುರಿ ಎಷ್ಟು ತಗೊಂಡಿರ್ತಲ್ಲ ಅದ್ರ ಮ್ಯಾಲ ನಾವು ಎಣ್ಣೆ ತಗೋಬೇಕು. ನೋಡ್ರಿ ಒಂದ್ ಸ್ಪೂನ್ ಆಗಷ್ಟ ನಾನು ಜೀರಿಗೆ ತಗೊಂಡಿ ನೋಡ್ರಿ. ಇವಾಗ ಜೀರಿಗೆ ಹಾಕ್ಲಾತನು, ಎಣ್ಣೆ ಕೂಡ ಕಾದೈತಿ. ಇವಾಗ ಶಾಸ್ಮಿ ತಗೊಂಡಿ ನೋಡ್ರಿ. ಶಾಸ್ಮಿನೂ ಇವಾಗ ಶಾಸ್ಮಿ ಕೂಡ ಹಾಕಿ ನೋಡ್ರಿ. ಸ್ವಲ್ಪ ಎರಡನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾ ಮಾಡ್ಲಕ್ಕ ಏನೇನ್ ತಗೊಂಡ್ ಅಂತೇಳಿ ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ. ನೋಡ್ರಿ, ಒಂದ್ ಸ್ವಲ್ಪ ಗೋಬಿ ಸೊಳ್ಕೊಂಡನು, ಆಮೇಲೆ ಮೊಳಕೆ ಬಂದಿದ್ದ ಮುಕ್ನಿ ಕಾಳಿಂದ ಮೊಳಕೆ ತಗೊಂಡಿ ನೋಡ್ರಿ. ಆಮೇಲೆ ಒಂದ ಉಳ್ಳಾಗಡ್ಡಿ ಹೋಳಿನು, ಒಂದ್ ಸ್ವಲ್ಪ ಕೊತ್ತಂಬರಿ ತಗೊಂಡನು, ಆಮೇಲೆ ಕರಿಬೇವು ತಪ್ಲ, ಒಂದ್ 10-11 ಮೆಣಸಿನ್ಕಾಯಿ ತಗೊಂಡೇನ್ರಿ, ಒಂದ್ ಸ್ವಲ್ಪ ಕಸ್ತೂರಿ ಮೇಥಿ ತಗೊಂಡೇನ್ರಿ. ಇವಾಗ ಮಸಾಲೆ ಕೂಡ ನಾ ಒಟ್ಟು ಇಲ್ಲೇ ಇಟ್ಟೇನ್ರಿ. ಮಸಾಲೆ ಏನೇನ್ ಅಂತೇಳಿ ನಾ ಹೇಳ್ಕೊತ ಹಾಕ್ತೇನ್ರಿ. ಈಗ
ಅಮ್ಮ
ಇವಾಗ ಕರ್ಬೇವಿನ ತಪ್ಲ ತಗೊಂಡಿ ನೋಡ್ರಿ. ಕರ್ಬೇವಿನ ತಪ್ಲ ಹಾಕ್ತೇನೆ. ಇವಾಗ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ನೋಡ್ರಿ. ಇವಾಗ ಗೋಬಿ ಹಾಕ್ತೀನಿ ನೋಡ್ರಿ. ಗೋಬಿ ಏನೈತ್ರಲ್ಲ ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿಯನ್ನ ಕಟ್ ಮಾಡಿಟ್ಟಿನಿಲ್ರಿ, ಅದನ್ನು ಕೂಡ ಹಾಕ್ಲಾತೀನಿ ನೋಡ್ರಿ ಈಗ. ಆಮೇಲೆ ಮೊಳಕೆ ಬಂದಿದ್ದ ಮೆಂತಿ ಕಾಳು ಅಂತ ತಗೊಂಡಿ ನೋಡ್ರಿ.
ಮೂಕಣಿ ಕಾಳ.
ಮೊಳಕೆ ಬಂದಿದ್ದ ಮುಕ್ನಿ ಕಾಳು ಅಂತ ತಗೊಂಡಿರ್ತೀನಿ.
ಇರ್ ಬರ್ರಿ, ಇರ್ ಬರ್ರಿ. ನೋಡೋಣ್ರಿ ಅವ್ರು ಮಾಡ್ತಾರೆ, ಹಂಗಕತ್ ನೋಡ್ತಾರ ಅವ್ರು. ಮೆಂತಿ ಅಂದಾರ,
ಪ್ಯಾಡ್ ಹಾಕೊಂಡಾಗ ದನ ತಗೋತ್ಲಾತದ.
ಮೆಂತಿ ಆಗತ್ತಾರ. ಅಲ್ಲಿ ಅಟ್ಟ ನೀನ್ ನೋಡಿಲ್ಲ, ಹಂಗ ಕೂತ್ ಬಿಟ್ಟತ್ ಹಿಂಗ.
ನೀ ಎಲ್ಲ ಮಸಾಲೆ ಹಾಕೊಂಬಂದು ನೋಡ್ಬೇಕಾಯ್ತು ಅಮ್ಮನ ಮುಖ ಹೆಂಗಾಗಿತ್ತ ನೋಡ್ಬೇಕು ನೀ.
ಹಾಕ.
ಪಾಪ ನೀರ್ ತುಂಬಾತ್ ನೀ ಹೊಡ್ದ ಜಿಗದ ಇಡೀ ಮಾಡ್ಕೋರಿ ಭಾರಿ ಆತೈತಿ. ನೋಡ್ರಿ ನಾ ಹೊಡ್ದ ಜಿಗ್ದೇನ್ರಿ.
ನೋಡಿ ಫ್ರೆಂಡ್ಸ್, ನಾನು ಅರ್ಶಿನ ಪುಡಿ ತೊಗೊಂಡ್ ನೋಡ್ರಿ, 1 ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ತೊಗೊಂಡನು. ಇವಾಗ ಅರ್ಶಿನ ಪುಡಿ ಕೂಡ ಹಾಕಿ ನೋಡ್ರಿ. ಇವಾಗ ಎಲ್ಲಾ ಮಸಾಲೆನು ಮಸ್ತ ಕಾಯಿ ಪಲ್ಯ ಅದು ಎಲ್ಲಾ ಹಾಕಿ ಮಾಡಿದ್ರೆ ಬಾಳ ಮಸ್ತ್ ಆಕತ್ರಿ. ಇವಾಗ ನೋಡ್ರಿ ಫ್ರೈ ಅಂತೂ ಮಸ್ತ್ ಆಗೈತಿ. ಇವಾಗ ನೋಡ್ರಿ ನಾನು ಕಸ್ತೂರಿ ಮೆಂತಿ ಹಾಕ್ಲತ್ತನು.
ಶೇಂಗಾ ಹಾಕ್ತಾವ್ರಿ.
ನೋಡ್ರಿ ನಾನು ಇವಾಗ ಶೇಂಗಾ ಹಾಕ್ಲತ್ತನು.
ಶೇಂಗಾ ಭಾಳ ಹಾಕ್ಬೇಕ್ರಿ. ಕಿಸು ಹಾಕ್ರ ನಮಗೂ ತಿನ್ನಾಕ ಅನ್ಸಲ್ರಿ.
ನೋಡಿ ಫ್ರೆಂಡ್ಸ್, ಶೇಂಗಾ ಇರ್ಲಿಕ್ಕಂದ್ರೂ ನಾವು ಪುಟಾಣಿ ಹಾಕಿದ್ರೂ ಬರ್ತೈತಿ.
ಪುಟಾಣಿ ಹಾಕ್ರಿ, ಶೇಂಗಾ ಹಾಕ್ರಿ, ನಿಮಗೆ ಇಷ್ಟವಾದಂಥ ವಸ್ತು ಯಾವ್ದು ಬೇಕಾದ ಹಾಕ್ರಿ, ನಡಿತೈತಿ.
ಇವಾಗ ನೋಡ್ರಿ ರುಚಿಗೆ ತಕ್ಕಷ್ಟ ನಾನು ಉಪ್ಪು ತಗೊಂಡೇನ್ರಿ.
ಇನ್ನೊಂದಿವ್ಸ ನಾನು
ಇದು ಹೆಂಗೈತ್ರಲ್ಲ ಅಂದ್ರೆ, ಮನೆಗೆ ಯಾರೇ ಬೀಗರು ಬಂದರು ಮನ್ಯಾಗ ಒಂದು 2-3 ಸೇರು ಚುರುಮುರಿ ಇದ್ದು ತಿಳ್ಕೊರಿ ನೀವು.
ಸ್ವಲ್ಪ ಗರಂ ಮಸಾಲ ತಗೊಂಡಿ ನೋಡ್ರಿ.
ನಾ ಏನು ಹೇಳಕತ್ತೀನಪ್ಪ ಅಂದ್ರೆ, ಮನ್ಯಾಗೆ ಯಾರೇ ಬೀಗರು ಬಂದರು ಒಂದು 2-3 ಸೇರು ಚುರುಮುರಿ ಇದ್ದು ತಿಳ್ಕೊರಿ ನೀವು, ಜಟ್ಪಟಾಗಿ ನಾಷ್ಟಾನ ರೆಡಿ ಮಾಡ್ಬೋದು ರೀ. ಇದೊಂದು ಹೊಸ ತರಿಕೆ ಒಳಗೆ ನಾಷ್ಟ ಮಾಡಾಕತ್ತಾಳ್ರಿ.
ನೋಡ್ರಿ ನಾನು ಗ್ಯಾಸ ಬಂದ್ ಮಾಡೀನು. ಇವಾಗ ನೋಡ್ರಿ ಅಷ್ಟು ಚುರುಮುರಿಯನ್ನ ಹಾಕ್ಲತ್ತೀನಿ ನೋಡ್ರಿ. ಇವಾಗ
ನಾನು ನೋಡಿಲ್ರಿ, ನಮ್ಮ ಮೈ ಮಾಡಿದ್ರಿ, ಅದನ್ನ ತಿಂದನ್ರಿ ಅಂದಿನಿ. ನೋಡ್ರಿ ಸಾಕ್ರಿ.
ನೋಡ್ರಿ ನಾನು ಸೋಯಾ ಸಾಸ್ ಹಾಕ್ಲತ್ತೀನಿ ನೋಡ್ರಿ. ಈಗ ನಾನು 1 ಸ್ಪೂನ್ ಆಗಷ್ಟು ಹಾಕೇನ್ರಿ.
ಹಂಗ ಕುಡಿಬ್ಯಾಡ್ದ್ರಿ, ಎದ್ರಾಗ ಹಾಕೊಂಡ್ ತಿನ್ನೋದು ಮಾಡ್ಬೇಕ್ರಿ. ಕುಡಿಬೇಕು. ಕುಚ್ಚಿ ನಿಂಬಿಕಾಯಿ ಮಾತಾಡ್ತೈತ್ರಿ ಬಾಬಾ.
ಇವಾಗ ನೋಡ್ರಿ ಲಿಂಬೆ ಹಣ್ಣಿನ ಇವಾಗ ನಾನು ಹಿಂಡ್ಲಾಕತ್ತೀನಿ ನೋಡ್ರಿ.
ಲಿಂಬೆ ಹಣ್ಣಿನ ರಸ ರೀ, ಒಂದು 2 ಸ್ಪೂನ್ ಆಗಷ್ಟ ಲಿಂಬೆ ಹಣ್ಣಿನ ರಸ ಆದ್ರೆ ಸಾಕ್ರಿ, ಜಾಸ್ತಿನೂ ಬೇಡ.
ಕುಚ್ಚಿ ಕಕ್ಕಿ.
ನೋಡ್ರಿ, ಗ್ರೇವಿ ರೆಡಿ ಆತು ನೋಡ್ರಿ. ಚುರುಮುರಿಯಿಂದ ಗ್ರೇವಿ ರೆಡಿ ಆತು ನೋಡ್ರಿ. ಮಸ್ತ್ ನಾಷ್ಟಾ ರೀ ಇದು. ಭಾರಿ ಹತ್ತತ್ರಿ, ಭಾರಿ ಟೇಸ್ಟ, ಭಾರಿ ರುಚಿ ರೀ ಇದು. ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ, ಹೆಂಗೆ ನಿಮಗೆ ಐತು ಅಂತ ಅನ್ನೋದು ಕಮೆಂಟ್ದಾಗ ಹೇಳ್ರಿ. ನಾ ಅಮ್ಮ ನೋಡು, ಮಸ್ತ್ ಇದನ್ನ ಹಾಕೊಂಡಾಳ ನೋಡು. ಅಮ್ಮ ನೋಡು ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮಗತಿ ಹೆಂಗೆ ಹಾಕೊಂಡಾಳ.
ಶಿವಾಜಿ ಮಹಾರಾಜ್ ಅದ.
ನೋಡು ಅಲ್ಲಿ ಲುಕ್ ಹೆಂಗೈತಿ ಅಮ್ಮಂದು.
ಸೂಪರ್. ಇವಾಗ ಕೊತ್ತಂಬರಿ ಹಾಕ್ಲತ್ತೀನಿ ನೋಡ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಸ್ತೆ.